ಆಟಿ ಕೋಡೆ ಆಟಿ ಇನಿ. ಆಟಿ ಪನ್ಪುನವು ಒಂಜಿ ಕಾಲದ ಸತ್ಯ. ಇನಿ ನಮ ತುಯೆರೆ ತಿಕ್ಕುನ ಮಾತ ಆಚರಣೆ ಆಟಿದ ಆಟಿಡೊಂಜಿ ದಿನ ಅದು ಪಡು ಆಟಿಡು ನಡಪುನಂಚಿನ ನಡಕೆಲಾದು ಪಡು ನಂಬಿಕೆಲಾದು ಪಡು ಇಂದು ಪೂರ ಇನಿ ಕಾಲದತ್ತು, ಖಂಡಿತವಾದಲು ಇನಿ ಕಾಲದತ್ತು. ಕರಿದಿನ ಬೊಕ್ಕ ಒರಿದಿನ ಸತ್ಯ. ಅಂಚಾದ್ ಗತ ಸತ್ಯನೊಂಜಿ ವಾಸ್ತವ ಸತ್ಯವಾದ ಪರಿವರ್ತನೆ ಮನ್ಪುನವೇ ಇನಿ ತುಳುನಾಡು ತುಯೆರೆ ತಿಕ್ಕುನ ಆಟಿಡೊಂಜಿ ದಿನ. ಈ ಆಟಿಡೊಂಜಿ ದಿನ ಪನ್ಪುನ ಕಾರ್ಯಕ್ರಮ ಊರೊರ್ಮೆ ಬೊಡಿತಿನಾತ ನಂಗೆ ತುಯೆರೆ ತಿಕ್ಕುಂಡು. ಆಂಡ ಆಟಿದ ಬಗೆಟ್ ಬಾರಿ ಪೊರ್ಲುದ ಪೊಲಬುನು ಬಾರಿ ಪೊರ್ಲುದ ತೆನಸುಲೇನು ಮಲ್ತದ ಜನಕ್ಲೆಗ್ ಪಟ್ಟುನಂಚಿನ ಪ್ರಯತ್ನಲ ಅವನು ಎಡ್ಡೆ ಸ್ವಾಗತಾರ್ಹವಾದ ಬೆಳವಣಿಗೆ ಖಂಡಿತವಾದ ಇದಕ್ಕೆ ವಿರೋಧ ಇದ್ದಿದೆ. ಪಂಡ ಆ ಮುಖೇನ ಆಂಡಲ ತುಳು ಬದುಕದ ಕಡೆಗೆ ಪರಂಪರೆ ಪರಪೋಪುದ ಕಡೆಗೆ ಹೊರ ಮೋನೆ ಪಾಡುನ ಅವಕಾಶ ಅಂಡತ್ತೆ, ಐಕೆ ಸಂತೋಷ ಪಡೆಯೋಡು ನಮ್ಮ. ಆಂಡ ಆಟಿಡೊಂಜಿ ದಿನತ ದಿಕ್ಕು ದೆಸೆ ತಪ್ಪೆರ ಬಲ್ಲಿ. ಆಟಿಡೊಂಜಿ ದಿನ, ಆಟಿಡೊಂಜಿ ನೆಂಪು, ಆಟಿದ ನೆಂಪು, ಆಟಿದ ಗುರ್ತ ಇಂಚ ಬೇತೆ ಬೇತೆ ಕಲ್ಪನೆ ಉಂಡು. ಆಂಡ ಆಟಿದ ಐಸಿರ, ಆಟಿದ ಗೌಜಿ, ಆಟಿದ ಗಮ್ಮತ್ತು, ಆಟಿದ ವೈಭವ, ಆಟಿದ ವೈಭೋಗ ಈ ಪದಕುಲೇನು ಪೂರ ಕೇನ್ನಗ ದಾಯೋಗೋ ಒಂತೆ ದಿಕ್ಕು ತತ್ತದಿಲ್ಲ ಅಂದ ಅನಿಸುಂಡು. ಪಂಡ ಖಂಡಿತವಾದಲ ಆಟಿ ಐಸಿರತ್ತು. ಆಟಿ ಪಿರಬರಡುದು ಬಯಸರ ಬಲ್ಲಿ. ಸಾಮಾನ್ಯವಾದ ಮಾತಾ ಭಾಷಣ ಬೊಕ್ಕ ಪುರ ಪನ್ಪುನುಂಡು ಆ ನಿದ ಪುರ ಪಿರ ಬರಡು ಆ ಆ ದಿನ ಪಿರ ತೂಪುಲ ಕಾವಡು. ಆಂಡ ಆಟಿನ ಖಂಡಿತವಾದ ಪಿರ ತೂಪುಲ ಕಾಯರ ಬಲ್ಲಿ. ಆನಿ ಕಾಲೊಡಿತ್ತಿನ ಬಂಗ ಇನಿ ಕಾಲ ಗಿಜ್ಜಿ ಸಂತೋಷ ಪಡೆಕ. ಆನಿ ಕಾಲಡು ಪುನಃ ಅನನುಕೂಲ ಈ ಕಾಲಡಿಜ್ಜಿ ಖಂಡಿತವಾದ ಸಂತೋಷ ಪಡೆಕ. ಆನಿ ಸೌಲಭ್ಯ ನಿಜಾನ್ ಒಂಜಿ ಉದಾಹರಣೆಗೆ ಪನ್ಪುನಾಡ ಆನಿ ಸೀಕ್ ಬತ್ತಂಡ ಆಟಿದ ದಿನಟ ಪೋಯೆಂದ ಲೆಕ್ಕ ಅಯ ಕರಿದೆ ಪೋಯೆ. ಇನಿ ಅಂತಿಮ ಕಾಲಗು ಬತ್ತಿನ ಬದುಕಾವುನಾತು ವೈದ್ಯಕೀಯ ವ್ಯವಸ್ಥೆ ಬುಳೆದು ಖಂಡಿತವಾದ ಸಂತೋಷ ಪಡೆಯೊಡತ್ತೆ. ಆಟಿಡು ಬರ್ಪುನ ಸೀಕ್ ಪೂರ ಇನ್ನು ಮರ್ದಲು ಪಡೆದು ವ್ಯವಸ್ಥೆಗೆ ಬೈದು. ಆನಿ ಕಾಲಡು ಆಟಿದ ಪಿದೈ ಬತ್ತದ ತಿನ್ಪುನ ವ್ಯವಸ್ಥೆ ಇಜ್ಜಾಂಡ ತಿಕ್ಕಿನೈನು ಪೂರ ತಿನ್ಪುನಂಚಿನ ವ್ಯವಸ್ಥೆ ಆದಿತ್ತು. ಇನಿ ನಮ್ಮ ಸಂಸ್ಕೃತಿದ ಗುರುತಾದ ಬಂತ ಆಂಡ ಅನಿವಾರ್ಯ ಆದಿತ್ತಿನ ಆ ಕಾಲೋಡು. ಇನಿ ಅಂಚತ್ತು ಇನಿ ವಾ ಕೀರಿ ಕಟ್ಟದು ಬುಡಾಂದೆ ಬರಸ ಬತ್ತಲಲ ವ್ಯವಸ್ಥೆಲುಂಡು. ಮಾರುಕಟ್ಟೆ ತಿಕ್ಕೊಂಡು ನಮಕ್ ಪಿದೈ ಪೋದು ಕನೇರ ಸಾಧ್ಯ ಇಜ್ಜಿನ ಅವೇ ಇಲ್ಲಡೆ ಬರ್ಪುನಾತು ಕಾಲ ಬದಲಾತುಂಡು. ನನ್ನ ತೆನಸುಡು ಆನಿ ಜೀವಗು ಬೋಡು ಬೋಡಿತ್ತಿನ ಇನಿ ತೆನಸುಡು ತಿಂದರೆ ಸಮೃದ್ಧವೈನವು. ಆಂಡ ಇನಿ ಐನೊಂಜಿ ನೆಪ ಮಾತ್ರಗೋಸ್ಕರ ಆಂಡಲ ಆಟಿದ ದಿನಟ್ಟು ನಮ್ಮ ತಿನ್ನೊಂದುಲ್ಲ ಪನ್ಪುನಿ ನಮ್ಮ ಸಂತೋಷಡೇ ಒತ್ತೋನುಡಾಪು.
ಆಂಡ ತೆನಸದ ಸ್ವರೂಪ ಬದಲಾತನು. ಒಂಜಿ ರಡ್ಡರೆ ಸಾರ ರೂಪಾಯಿದ ಬನಾರಸ್ ಸಾರಿ ತುತ್ತುದು ಆಟಿಡೊಂಜಿ ದಿನತ ಕಾರ್ಯಕ್ರಮಗ್ ಬತ್ತದು ನಲ್ತುನ ಆ ಕಲ್ಪನೆ ಓಡೆ ಮುಟ್ಟ ಅಂದ್ ಪಂಡ ಒಂಜಿ ಸ್ಲ್ಯಾಪುದ ಇಲ್ಲದ ಉಲೈ ಕುಲ್ಲುದು ಮುಳಿತ ಇಲ್ಲನು ವರ್ಣನೆ ಮಲ್ತಿಲಕ. ಆನಿದ ಕಾಲದ ಚಿಂತನೆ ಅಂಚತ್ತು. ಹಿರಿಯಕ್ಕಲ ಪನೊಂದಿತ್ತೇರು, ತುತ್ತೆರೆ ಲೇಸುಗು ತುತ್ತೆರೆ ಒಂಜೇ ಸೀರೆಗೆ ಆ ಸೀರೆನು ಆಟಿದ ಬರ್ಸಗು ನುಂಗುಜ್ಜಿ ಪನ್ಪುನ ಕಾರಣಗೂ ತೋಡುದ ಬರಿಕ್ ಪೋದು ಕುಲ್ಲುದು ಅರ್ಧ ಸೀರೆ ಮಾತ್ರ ಒಂಜಿ ದಿನ ದೆಕ್ಕದು ಅವು ನುಂಗಿನ ಬೊಕ್ಕ ಕುಡ ಅರ್ಧ ಸೀರೆ ದೆಕ್ಕಿನಂಚಿನ ಕಾಲ. ಪಂಡ ಅಡೆ ಮುಟ್ಟ ವ್ಯವಸ್ಥೆ ಇತ್ತು ಅಪಗ. ಅಪಗ ಆ ವ್ಯವಸ್ಥೆ ನೀ ಸುವ್ಯವಸ್ಥೆ ಆತನು ಆ ಬದಲಾತಿನೇಕ ಖಂಡಿತವಾದ ನಮ್ಮ ಸಂತೋಷ ಪಡೆಯೋಳು. ಈ ಇಲ್ಲಡು ತಿನ್ಪುನೈಕ್ ಇನಿ ವ್ಯವಸ್ಥೆ ಇಜ್ಜಿ. ಅಪಗ ಪಗ್ಗುಡ್ದು ಸುಗ್ಗಿ ಮುಟ ಅಂದ್ ಪನ್ಪುನವು ಇನಿ ಸುಗ್ಗಿ ಬೊಕ ಕುಡೊಂಜೆಕ್ ಫೋನ್ ಮಲ್ತುಂಡ ಇಲ್ಲಡೆನೆ ವ್ಯವಸ್ಥೆ ಬರ್ಪುನ ಅಂಚಿನ ಕಾಲ ಬದಲಾತುಂಡು. ಇಲ್ಲಡ್ ಅಟೀಲ್ ಮಲ್ಪುನ ಉದಾಸೀನದ ಒಂಜಿ ಭಾಗ ಆತುಂಡು. ಆಂಡ ಇಲ್ಲದ ಪೊಲ್ಸು ಅಟಿಲ್ದ ಕೋಣೆ ಅಡ್ಪಿಲ್ಲು ಅವ್ಲು ತೆನಸುಲು ಆವಡು. ಆಟಿಡೊಂಜಿ ದಿನ ಎಂಕಲ್ನ ಸಂಗೊಡುಂಡು, ಎಂಕಲ್ನ ಜಾತಿ ಸಂಗೊಡುಂಡು, ಎಂಕಲ್ನ ಊರುಡುಂಡು, ಎಂಕಲ್ನ ಕ್ಲಬ್ಬುಡುಂಡು, ಎಂಕಲ್ನ ದೇವಲ್ಯಡುಂಡು, ಎಂಕಲ್ನ ಗ್ರಾಮಡುಂಡು, ಎಂಕಲ್ನ ವಟಾರಡುಂಡು ಅಂದ್ ಪಂಡುದು ನಮ್ಮ ನಾಲ್ಕು ಗಂಟೆಗೆ ಆನಿ ಲಕ್ಕದು ಎಂಕಲ್ನ ಎಂಕಲೆಗಿಂದು ವಯಸ್ಸುದೇರು ಪನ್ಪುನ ಏಕೈಕ ಮಾತ್ರಡು ಒಂಜಿ ತೆನಸು ಮಲ್ತದು ಅಡೆಗ್ ಪೋದು ಊರುದಕ್ಲೆಗ್ ಪಟ್ಟುನ ದುಂಬು ಯಾನು ನಿಕಲ್ಡ ಕೇನುನಿ ನಿಕಲು ಮಲ್ತಿನಂಚಿನ ತೆನಸುನು ಅಡೆ ಕೊನೊಪಾರು ಸರಿ ಅವನು ಪಟ್ಟುವಾರು ಸರಿ ನಿಕಲ್ನ ಇಲ್ಲಡ ಏನು ಮಲ್ತದಾರ ಇದು ಸುರುಕು ನಮ ಕೇನುಡಾಯಿನ ಪ್ರಶ್ನೆ. ಮೆಂತದ ಗಂಜಿ ಅಡೆಗೆ ಬೋದು ನೂದು ಜನ ಕಾಪುನಾತ್ ಬಲಸ್ಯಾರು ಸರ್ ಮೂಜಿ ಟೆಂಪೋ ಇತ್ತೆ ಪೋಯಿನಾತೆ ಮೆಂತದ ಗಂಜಿ ನನ ಒಂಜಿ ರಡ್ಡು ಟೆಂಪೋ ಕಡಪುಡಿಯರುಂಡು ಸರಿ ಐಟು ಒಂಜಿ ಕೋಪುದಾತ್ ನಿಕನಿಲ್ಲಡೆ ಮಲ್ತದಾರ ನಿಕನಿಲ್ಲದ ಜೋಕುಲು ತಿನ್ಪೇರ ಇದು ಕೇನೋಡಾಯಿನ ಪ್ರಶ್ನೆ. ಪತ್ರೊಡ್ಡೆ ಸರ್ ಎಂಕ ಇನಿ ಅವನು ಪತ್ರೊಡ್ಡೆ ಆರ್ಡರ್ ಕೊಡ್ತಾ ಫುಲ್ಲು ಖರ್ಚು ಪೂರ ನಮ್ಮನೆ ಇಲ್ಲದ ನಿಕಲಿಲ್ಲಡೆ ಪತ್ರೊಡ್ಡೆ ಮಲ್ತದಾರ ಆಟಿಗೆ ಇದು ಕೇನೋಡಾಯಿನ ಪ್ರಶ್ನೆ. ಸರ್ ಎಂಕಲ್ನ ಕ್ಲಬ್ಬುದ ವತಿಡ್ದು ಆ ಕಾರ್ನರ್ದ ಸಾದಿಡು ಒಂಜಿ ಪದ್ರಾಡು ಲೀಟರ್ ಪಾಲೆದ ಕೆತ್ತೆದ ಕಷಾಯ ಮಲ್ತದ ಎಂಕಲ್ನ ಸಾರ್ವಜನಿಕವಾದ ವಿತರಣೆ ಮಲ್ತದ ಹಿಂದೂ ಮುಸ್ಲಿಂ ಮಾತ್ರಗಳ ಭೇದ ಇಜ್ಜಾಂದೆ ಕೊರ್ತಾ ಎಡ್ಡೆ ಸಕ್ಸಸ್ ಸರ್ ಎಲ್ಲದ ನ್ಯೂಸ್ ಪೇಪರ್ ಅವು ಬರು. ಇಂಚ ಪನ್ನಗ ಎಂಕಲಿಲ್ಲದ ಜೋಕುಲು ಅಮಾಸೆದಾನಿ ಕೆತ್ತದ ಕಷಾಯ ಬರ್ತಾನ ಇಂದನು ಕೇನೋಡ ಅಪ್ಪುಡು. ಅಂಚಾದು ಸುರು ನಮ್ಮ ಆಚರಣೆ ಕನಕ ಬೊಕ್ಕ ಊರುಗೈನು ಪಟ್ಟುನ ಮೇಲೆ ಮಲ್ಪುಗ ಇಂದು ಕೇನೋಡೈನು. ಆಟಿಡೊಂಜಿ ದಿನೊಟ್ಟು ಉಪನ್ಯಾಸ ತೆಲಿಕೆ ನಲಿಕೆ ಪೂರ ಉಪ್ಪುನವು ಇನಿ ಭಾಗ ಆತನು ಒತ್ತೊನುಗ ಬೋಡಿತಿನವು ಉಪನ್ಯಾಸ ಭಾರಿ ಮಹತ್ವವಾಯಿನವು ಅವು ಕೇನೋಡಾಯಿನ ಆಟಿದ ತಿರ್ಲಿದ ಪಾತ್ರ. ಐನು ಪತ್ತು ನಿಮಿಷ ಐದು ನಿಮಿಷಕ್ಕೂ ಮೊಟಕು ಮಲ್ತದ್ದು ಬಾಕಿದವೇ ಅದ್ದೂರಿ ಯಾವೊಂದುಂಡು ಪನ್ಪುನವು ವಿಷಾದ. ಆಟಿದ ತೆನಸು ಆಟಿಡೊಂಜಿ ದಿನತ ಮಾ ಭಾರೀ ಮಲ್ಲ ಆಕರ್ಷಣೆದ ಭಾಗ. ಜನಕುಲು ಬತ್ತಿನ ಮುಕ್ಕಾಲು ಭಾಗ ಅಂಚಿಗೆ ಗಮನ ಕೊರದುಪ್ಪೇನ ಪನ್ಪುನವು ತಮಾಷೆ ಆಂಡಲ ಸತ್ಯ. ಆಂಡ ದಿಂಜ ಜೋಕುಲು ಎಣ್ಣುದಿನಿ ಆಟಿಡೊಂಜಿ ದಿನ ಪಂಡ ಭರ್ಜರಿ ವನಸದ ದಿನ ಅಂದ್. ಏತೋ ಜನ ದುಂಬು ಅಯ್ಯೋ ಆಟಿ ಬರ್ಪುಂಡತ್ತ ಅಂದ್ ತರೆಕ ಕೈ ದೀವೊಂದಿತ್ತಿನ ಜನಕುಲು ಇನಿ ಆಟಿ ಬನ್ನಾಗ ಅಬ್ಬ ಆಟಿ ಬರ್ಪುಂಡು ಒರಾನೆ ಆತು ಫುಡ್ಡು ತಿನ್ನೆರ್ ತಿಕ್ಕೊಂಡು ಗೌಜಿ ಡ್ಯಾನ್ಸ್ ಗಮ್ಮತ್ತು ಅಂಚಿನ ಕಾಲಗು ಬತ್ತದುಂತುದ. ಅಂಚಾದು ಖಂಡಿತವಾದಲ ಆಟಿಡೊಂಜಿ ದಿನ ಬಯಕದ ಬರ್ಪುನಂಚಿನ ಎಡ್ಡೆ ದಿನಕುಲತ್ತು. ಜೋಕುಲ್ಡ ಸ್ಪಷ್ಟವಾದ ಪನೋಡು ಒಂಜಿ ರೆಟ್ ಇರುವತ್ತೈದು ಐಟಮ್ ಮಲ್ತದ ಆಟಿದ ತೆನಸುಲೆನ್ ಗಳಸದೇರು ಒಣಸುಲೆನ್ ಬಳಸದೇರು ಇತ್ತುಂಡ ಜೋಕುಲು ಎನ್ನುವೆರು ಅಪಗ ಆಟಿಡು ಈತ ಐಟಮ್ ಮಲ್ತು ತಿನ್ನೊಂದಿತ್ತೇರು. ತಪ್ಪು ಸಂದೇಶ ಪೋಂಡು ತುಲೆ ಅತ್ತು ನಮ್ಮ ಪನೋಡಾಯ್ನವು ಈತ್ ಐಟಮುಡು ಆಟಿದ ಈತ್ ತೆನಸು ಒಣಸುಡು ಒಂಜೇನು ಒಂಜಿ ಇಲ್ಲಡು ಮಲ್ತೊಂದಿತ್ತೇರು ಅವಳ ಬಾರಿ ಬಂಗಡು ಅವು ಇಕ್ಕಲ ಕಷ್ಟ ಬರೋದಿತ್ತೇರು. ಈತ್ ಐಟಮ್ ತಜಂಗದ ಚಟ್ನಿ ಅವು ಇಂದು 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 ಪೆಜಕಾಯಿ ಐಟು ಒಂಜೇನು ಒಂಜಿ ಇಲ್ಲಡು ಮಲ್ತೊಂದಿತ್ತೇರು ಆತೆಲ್ಲ ಒಂಜಿ ಇಲ್ಲಡು ಮಲ್ತೊಂದಿಜ್ಜೆ ಅಣ್ಣ. ಇದೇ ನಮ್ಮ ಸ್ಪಷ್ಟವಾದ ಬುಡುಪಾದ ಪನೋಡು ಇತ್ತದ ಜೋಕ್ಲೆ ಇದಿನ ತಪ್ಪು ಸಂದೇಶ ಪೋಪು. ಬೊಕ್ಕ ಬೆನ್ನಿದಾಂತಿನ ಊರುಡು ಸಂಸ್ಕೃತಿ ಪ್ರೀತಿ ಇಜ್ಜಾಂದಿನ ಊರುಡು ಆಟಿಡೊಂಜಿ ದಿನ ಆಚರಣೆ ಒಂಜಿ ನಾಟಕ ಲಕಾನೆ ತೋಜುಂಡು. ಬೆನ್ನಿ ಸರಿ ಕಾಲ ಬದಲಾತನ ಅಂಡ ಬೆನ್ನಿಗೆ ಪ್ರೋತ್ಸಾಹ ನಮ್ಮ ಕೊರಡು. ಇಡೀ ದೇಶದ ಬೆರಿಮುಳ್ಳು ಲಕ್ಕ ಒಪ್ಪುನಂಚಿನ ಕಸುಬೋ ಆ ಬೆನ್ನಿಗೆ ನಮ್ಮ ಸಗಾಯ ಪ್ರೋತ್ಸಾಹ ಕೊರಡು. ಬೊಕ್ಕ ಇಲ್ಲದ ಜೋಕ್ಲೆಗ್ ಇಲ್ಲದ ಪರ್ಬ ಇಲ್ಲದ ಆಚರಣೆ ಇಂದೆಟ್ ಪಾಲ್ದೆತ್ತೊನ್ನ ಲಕ ಮಲ್ಪೊಡು. ಒಂಜೊಂಜಿ ಬೇಲೆ ನಕ್ಲೆಗ್ ನಿಗದಿ ಮಲ್ಪೊಡು. ಆ ಬೇಲೆದ ಕಾರಣಗಾಂಡಲ ಅಕಲೈಟ್ ಸೇರೊನ್ವೇರು. ಇಲ್ಲಡು ಮಲ್ಪುನ ಸಂಸ್ಕೃತಿದ ಪರ್ಬನು ಆಯ್ನತ್ ಗೌಜಿಡು ಮಲ್ಪುಗ ನಮ್ಮ ಶಕ್ತಿ ಅನುಸಾರ. ಆ ಪದ್ಧತಿನ ವಾಕಾರಣಗಳ ಬುಡುಪುನ ಬಡ್ಚಿ ಪಾಲೆದ ಕೆತ್ತದ ಕಸಾಯ ಬರ್ಪುನ ಹಿಡಿದು ಬರ್ತದೆ ಮಲ್ಲ ಆಚರಣೆ ಬಲಸುನ ಮುಟ್ಟ ಐನ್ ಮಲ್ತೊಂದು ತೇರಿದ ಬಣ್ಣ ದಯಮಲ್ತದ ಮಲ್ಪುಗ ಇಲ್ಲದ ಜೋಕ್ಲೆಗ ಇಟ್ಟು ಪಾಲ್ ಪಡೆಕ ಒಂಜಿ ಒಂಜಿ ಬೇಲೆಲ್ಲ ಕೊರ್ಕ ಇಟ್ಟು ನಿಖಲಿ ಇನಿ ಬುಡ್ನ ಅವು ನಿಖಲ್ನ ತಲೆಮಾರ್ಗ ಪೋಂಡು ನಿಖಲ್ನ ಜೋಕುಲೇನು ಮುಂದುವರಿಸುತ್ತಾರೆ. ನಿಖಲು ಮಲ್ತೊಂದಿತ್ತಾರೆ ನಮ್ಮೇರು ಮಲ್ತೊಂದಿತ್ತಾರೆ ಅಮ್ಮ ಮಲ್ತೊಂದಿತ್ತಾರೆ ಬನ್ಬ ಕಾರಣಕ್ಕೋಸ್ಕರ ಮುಂದುವರಿಸುವರು. ಅಂಚಾದು ಇಲ್ಲ ಪದ್ಧತಿನು ದುಂಬುಕೊನೋಡು ನಮ್ಮ ಸುತ್ತಮುತ್ತ ಆಪುನಂಚಿನ ಆಚರಣೆ ಆರಾಧನೆಗೆ ಪ್ರೋತ್ಸಾಹ ಕೊರಡು. ಆಟಿಕಳಂಜ ಮಲ್ಪುನಂಚಿನ ಒಂಜಿ ಫ್ಯಾಮಿಲಿ ಇತ್ತಿನ ಊರದ ಸಂಘ ಸಂಸ್ಥೆಯಲ್ಲಿ ಸೇರಿದಕ್ಲೆಗೆ ಪ್ರೋತ್ಸಾಹ ಕೊಡ್ದು ಊರುಡು ಆಟಿಡು ಆಟಿಕಳಂಜ ತಿರುಗುಲಕ ಮಲ್ಪೊಡು. ಬೊಕ್ಕ ಇಡೀ ನಮ್ಮಡ ಒಂಜಿ ಪಾತೆರುಂಡು ಸ್ವದೇಶ ಸ್ವಜನ ಸ್ವಭಾಷ ಈ ಮೋಜಿ ಮೋಕೆ ಏಪಗುಲ ಬೋಡುಗೆ. ಸ್ವದೇಶ ಭಾರತದ ಮಿತ್ಯಂಕ್ ಎದೆ ಮುಟ್ಟುದು ಪನ್ಪುನಾತ್ ಮಲ್ಲ ಪ್ರೀತಿ ಬೋಡು ಪ್ರತಿಯೊರಿಯಗಲ ಕಡ್ಡಾಯವಾದ ಬೋಡು. ಸ್ವಜನ ಎನ್ನಕಲು ಎನ್ನ ಊರುದಕಲು ಎನ್ನ ಕುಟುಂಬದಕಲು ಎನ್ನ ನೆರೆಕರೆ ತಕಲು ಎನ್ನ ಭಾಷೆದಕಲು ಎನ್ನ ನಾಡು ದಕ್ಕಲು ಪನ್ಪುನ ಅಕ್ಕಲ್ನ ಜನ ಪನ್ಪುನ ಅಭಿಮಾನ ಬೋಡು. ಅಕೇರಿದ ಸ್ವಭಾಷೆ ಏತ್ ಮಲ್ಲ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಡುಲ ಕಲ್ಪಡು, ಏತೇ ಮಲ್ಲ ಇಂಟರ್ನ್ಯಾಷನಲ್ ಕಾಲೇಜುಡುಲ ಕಲ್ಪಡು, ಇಂಜಿನಿಯರಿಂಗೋ ವೈದ್ಯಕೀಯನೋ ಐತ ಆಮೇತಲ ಕಲ್ಪಡು, ಇಂಗ್ಲೀಷುಡು ಏತ್ ಮಲ್ಲ ಪ್ರೌಢಿಮೆ ಪಡು, ಇಂಗ್ಲೀಷ್ ಪ್ರೊಫೆಸರ್ನ ಜೋಕುಲೆ ಆದುಪ್ಪಡು, ಇಲ್ಲಡು ಮಾತೃಭಾಷೆನೇ ಕಲ್ ಪಾತೆರೋಡು. ಐಕ್ ಅಗತ್ಯವಾದ ಸ್ವಭಾಷೆ ಎಂದು ಬಂತೇರು. ಏತು ಪೊರ್ಲು ಆದಿತ್ತನಲ್ಲ ಇಂಗ್ಲೀಷ್ ಪ್ರೊಫೆಸರ್ನ ಬಾಲೆಲ ಇಲ್ಲಡು ಇಲ್ಲ ಭಾಷೆನ ಪಾತೆರು ಪಂಡ ಅವು ಎಡ್ಡೆ ಲಕ್ಷಣ. ಇಲ್ಲಡು ಸಂಸ್ಕೃತಿ ಒರಿಯುನ ಲಕ್ಷಣ. ಭಾಷೆ ಪನ್ಪುನ ಅಗತ್ಯ, ಸಂಸ್ಕೃತಿ ಪನ್ಪುನ ಒರಿಯುನೇ ಭಾಷೆ. ಒಂಜಿ ಸಂಸ್ಕೃತಿ ನಾಶ ಮಲ್ಪುಡಿತ್ತಿನ ಸುರು ಐನ ಪಾತೆರ್ನಂಚಿನ ಅಕನ ಪಾತೆರ್ನಂಚಿನ ಭಾಷೆ ನಾಶ ಮಲ್ಪುಡುಗೆ. ಐಕೋಸ್ಕರ ಸ್ವಭಾಷೆಲ್ಲ ಅಗತ್ಯವಾದ ಕಲ್ಪೊಡು. ತುಳು ಪ್ರತಿ ಜೋಕುಲ್ಲ ನಿರರ್ಗಳವಾದ ಪಾತೆರ್ನ ಕಂತಿನ ಭಾಷೆ ಅವರು. ಅವು ಮಾನ್ಯತೆಗಳ ಕಾರಣ ಭಾಷೆಳ ಬುಳೆಪುಡು, ಭಾಷೆ ಹಿಡ್ದು ನಮಲ ಬುಳೆಪ. ಬಾಕಿದ ಏತು ಭಾಷೆಲ್ಲ ಗೊತ್ತುಪಾಡು, ಇಂಚಿನ ಪ್ರೌಢಿ ಮೇಲೆ ಒಪ್ಪಾಡು, ವಿದ್ವತ್ತಲ ಒಪ್ಪಾಡು, ಅಂಡ ಸ್ವಭಾಷೆ ಅಗತ್ಯವಾದ ಬೋಡು. ಅದಕ್ಕೋಸ್ಕರ ಈ ಪ್ರೀತಿನು ನಮ್ಮ ಬುಳೆಪಾಗ ಆಯ್ನಾತ್ ನಮ್ಮ ತನಟು ದಾದ ನಮ್ಮ ಕಣ್ಣು ತುಯರ ತಿಕ್ಕೊಂದುಂಡೋ ಐನು ನಮ್ಮ ಜೋಕುಲ್ಲ ತೂಪುಲ ಕಾವಡು ಪನ್ಪುನು ಸದಾಶಯದ ಪಾತೆರ. ಅಂಚಾದ ಸಂಸ್ಕೃತಿ ಬುಳೆವನವಲು, ನಾಡು ಬುಳೆವನವಲು, ಭಾಷೆ ಬುಳೆವನವಲು ನಮ್ಮ ಪಾತ್ರ ಒಪ್ಪಾಡು. ನಮ್ಮ ಪಾತ್ರದೊಟ್ಟಿಗೆ ನಮ್ಮರ್ದಲ ಒಂಜಿ ಪಟ್ಟು ಪಾತ್ರ ನಮ್ಮ ಬೊಕ್ಕದ ಪೀಳಿಗೆಯ ಜೋಕುಲ ಪಾತ್ರ ಉಪ್ಪಾಡು ಪನ್ಪುನ ಅರಿಕೆ ಎನ್ನ.